ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಜಾರಿಗೆ ತಂದಿರುವ ವಿವಿಧ ಜನಪರ ಯೋಜನೆಗಳ ಪ್ರಯೋಜನವನ್ನು ಅರ್ಹ ಫಲಾನುಭವಿಗಳ ಮನೆ ಬಾಗಿಲಿಗೆ ತಲುಪಿಸುವಲ್ಲಿ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿದ್ದು, ತನ್ನ ಸ್ಥಾಪನೆಯ ಉದ್ದೇಶವನ್ನು ಸಾಕಾರಗೊಳಿಸುವತ್ತ ಮುನ್ನಡೆಯುತ್ತಿದೆ. ಈ ಕುರಿತು ಒಂದು ವರದಿ. ಚಿಕ್ಕಮಗಳೂರಿನ ಇಂಡಿಯಾ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ IPPB ಪ್ರಾರಂಭವಾಗಿ 7 ವರ್ಷಗಳು ಪೂರ್ಣಗೊಂಡಿದ್ದು, ಗ್ರಾಹಕರಿಗೆ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿದೆ ಎಂಬ ಪ್ರಶಂಸೆಗೆ ಪಾತ್ರವಾಗಿದೆ. ಕಳೆದ 7 ವರ್ಷಗಳ ಅವಧಿಯಲ್ಲಿ 12 ಕೋಟಿಗೂ ಹೆಚ್ಚು ಗ್ರಾಹಕರನ್ನು ಹೊಂದಿದ್ದು, ಶತಕೋಟಿ ಡಿಜಿಟಲ್ ವಹಿವಾಟು ನಡೆಸಿದೆ. ಅಂಚೆ ಇಲಾಖೆಯ ಪೋಸ್ಟ್ಮ್ಯಾನ್ಗಳು ಗ್ರಾಹಕರ ಮನೆ ಬಾಗಿಲಿಗೆ ತೆರಳಿ ಬ್ಯಾಂಕಿಂಗ್ ಸೇವೆ ಒದಗಿಸುವಲ್ಲಿ ಮಹತ್ತರ ಪಾತ್ರ ವಹಿಸಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಸಾಮಾಜಿಕ ಭದ್ರತೆ ಸೇರಿದಂತೆ ವಿವಿಧ ಯೋಜನೆಗಳ ಸೌಲಭ್ಯಗಳನ್ನು ಜಿಲ್ಲೆಯಾದ್ಯಂತ ಅರ್ಹ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ಪೋಸ್ಟ್ಮನ್ಗಳು ಮುಂಚೂಣಿಯಲ್ಲಿದ್ದಾರೆ. ವೃದ್ಧಾಪ್ಯ ವೇತನ, ವಿಧವಾ ವೇತನ, ಕೃಷಿ ಸಮ್ಮಾನ್ ನಿಧಿ ಸೇರಿದಂತೆ ವಿವಿಧ ಯೋಜನೆಗಳ ಆರ್ಥಿಕ ಲಾಭವನ್ನು ಸಕಾಲಿಕವಾಗಿ ಫಲಾನುಭವಿಗಳಿಗೆ ತಲುಪಿಸುತ್ತಾ ಪ್ರಾಮಾಣಿಕ ಮತ್ತು ಪಾರದರ್ಶಕ ಸೇವೆಗೆ ಪಾತ್ರರಾಗಿದ್ದಾರೆ. ದೂರದರ್ಶನದೊಂದಿಗೆ ಫಲಾನುಭವಿ ಪಾರ್ವತಿ ಪೋಸ್ಟಲ್ ಬ್ಯಾಂಕ್ ಮೂಲಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸೌಲಭ್ಯಗಳು ಸಕಾಲಕ್ಕೆ ತಲುಪುತ್ತಿದ್ದು, ಜೀವನ ನಿರ್ವಹಣೆಗೆ ಅನುಕೂಲವಾಗಿದೆ. ಬ್ಯಾಂಕ್ನಲ್ಲಿ ಸರದಿ ಸಾಲಿನಲ್ಲಿ ನಿಲ್ಲುವ ಕಷ್ಟ ಇದರಿಂದ ತಪ್ಪಿದೆ ಎಂದರು.
ನಮ್ಮದು ಇದುವರೆ ದುಡ್ಡು ತಗೊಂಡೋಗಿ ಬಂದೀವಿ ಸರ್. ಇಲ್ಲೇ ನಾವು ಬಿಡ್ಸ್ಕೊಂಡು ಹೋಗೋದು. ತಿಂಗಳ ತಿಂಗಳ ಬಂದು ಇಲ್ಲೇ ಪೋಸ್ಟಲ್ಲಿ ಇಸ್ಕೊಂಡು ಹೋಗೋದು ದುಡ್ಡು. ATM card ಕೊಟ್ಟಿದ್ದಾರೆ. ಆ ಕಾರ್ಡ್ ತಗೊಬಂದು ನಾವು ಪೋಸ್ಟಲ್ಲಿ ಇಲ್ಲೇ ತಿಂಗಳ ತಿಂಗಳ ದುಡ್ಡು ಬಿಡ್ಸ್ಕೊಂಡು ಹೋಗೋದು. ನಾವು ಬ್ಯಾಂಕಿಗೆ ಗಿಂಕಿಗೆ ಎಲ್ಲಿ ಹೋಗಲ್ಲ, ಇಲ್ಲೇ ಬಿಡ್ಸ್ಕೊಂಡು ಹೋಗೋದು ಬಂದು.
ಚಹಾ ಅಂಗಡಿ ಮಾಲೀಕ ಮಂಜು ಈ ಮೊದಲು ತಾವು ಖಾಸಗಿ ಪಾವತಿ ವ್ಯವಸ್ಥೆಯ ಮೇಲೆ ಅವಲಂಬಿತವಾಗಿದ್ದು, ಇದೀಗ ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ನ UPI scanner ಬಳಸಲಾಗುತ್ತಿದೆ, ಇದರಿಂದ ಅನುಕೂಲವಾಗಿದೆ ಎಂದರು.
ಚಿಕ್ಕಮಗಳೂರು ಹೆರಿಗೆ ಆಸ್ಪತ್ರೆ ಹತ್ರ ಚಿಕ್ಕದಾಗಿ ಬೆಲ್ಲ, ಟೀ, ಕಾಫಿ ಮಾಡ್ತಾಯಿದ್ದೀನಿ. ನಾನು ಪೋಸ್ಟ್ ಆಫೀಸ್ನಿಂದ ಗೌರ್ಮೆಂಟ್ ಆದ ಕಾರಣದಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಅನುಕೂಲವಾಗಿದೆ ನನಗೆ ಇವಾಗ.
ಜಿಲ್ಲಾ ಪ್ರಧಾನ ಪೋಸ್ಟ್ ಮಾಸ್ಟರ್ ಶ್ರೀನಾಥ್ NB, ಕೇಂದ್ರ ಸರ್ಕಾರ ಅಂಚೆ ಇಲಾಖೆಯ ಮೂಲಕ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಜಾರಿಗೆ ತಂದಿದೆ. ಆರಂಭವಾದಾಗಿನಿಂದ ಪೋಸ್ಟಲ್ ಬ್ಯಾಂಕ್ ಜಾಗತಿಕವಾಗಿ ಅತಿ ದೊಡ್ಡ ಹಣಕಾಸು ಸಂಸ್ಥೆಯಾಗಿ ಹೊರಹೊಮ್ಮಿದೆ.
ಇಲಾಖೆಯ ಮೂಲಕ ಜನಸಾಮಾನ್ಯರಿಗೆ ಅತ್ಯಂತ ಸುಲಭವಾಗಿ ಲಭ್ಯವಾಗಬಹುದಾದ ಕೈಗೆಟುಕುವ ಹಾಗೂ ವಿಶ್ವಾಸಾರ್ಹ ಬ್ಯಾಂಕಿಂಗ್ ವ್ಯವಸ್ಥೆಯಾಗಿ ಇದು ರೂಪುಗೊಂಡಿದೆ ಎಂದರು.
ಪೋಸ್ಟ್ ಮ್ಯಾನ್ ಅವರಿಂದ ಉತ್ತಮವಾದ ಸಹಕಾರದೊಂದಿಗೆ ಮನೆ ಬಾಗಿಲಿಗೆ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಮಾಡಿದೆ. ಇದು ತುಂಬಾ ಅನುಕೂಲಕರವಾಗಿದೆ. ಯಾಕೆಂದ್ರೆ ಹಳ್ಳಿ ಹಳ್ಳಿಗಳಿಂದ ಬ್ಯಾಂಕಿಗೆ ಬರಬೇಕು ಅಂದ್ರೆ ಒಂದಿನ ಎಲ್ಲ ವೇಸ್ಟ್ ಆಗೋದು ಮತ್ತು ಮಧ್ಯಮದ ವರ್ಗದವರಿಗೆ ಇಮಿಡಿಯೇಟ್ ಪೋಸ್ಟ್ ಮ್ಯಾನ್ ನೊಂದಿಗೆನೆ ದುಡ್ಡು ಬಿಡಿಸೋದಾಗ್ಲಿ ಅಥವಾ ಬ್ಯಾಂಕಿನ ವ್ಯವಹಾರ ಮಾಡೋದಕ್ಕಾಗಿ ತುಂಬಾ ಅನುಕೂಲ ಆಗಿದೆ.
ಪೋಸ್ಟ್ ಪೇಮೆಂಟ್ಸ್ ಬ್ಯಾಂಕ್ನ ಕೇಂದ್ರ ಕಚೇರಿಯ ಸಿಬ್ಬಂದಿ ಶಿವಕುಮಾರ್, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸೌಲಭ್ಯಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವುದು ತಮ್ಮ ಕರ್ತವ್ಯವಾಗಿದೆ. ಈ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡುತ್ತಿರುವ ತೃಪ್ತಿಯೂ ತಮಗಿದೆ ಎಂದರು.
ನಮ್ಮದು IPPBಯಿಂದ ಮನೆ ಮನೆ ಬಾಗಿಲಿಗೆ ಅಮೌಂಟನ್ನು ವಿತರಣೆ ಮಾಡಲಾಗುವುದು. ಈಗ ಅಂದ ಬ್ರಾಂಚ್ ಅಕೌಂಟಿಂದ ಕಾರ್ಡನ್ನು ಮಾಡಿ ವಯಸ್ಸಾದವರಿಗೆ, ಅಂಗವಿಕಲರಿಗೆ ಹಣವನ್ನು ಮನೆ ಮನೆ ಬಾಗಿಲಿಗೆ ತಲುಪಿಸಲಾಗುವುದು. ಟ್ರೆಜರಿಯಿಂದ ತಗೊಂಡು ಮನೆ ಮನೆ ಬಾಗಿಲಿಗೆ ಹಿರಿಯರಿಗೆ ಕೊಡಲಾಗುವುದು ಸರ್.
ಒಟ್ಟಾರೆ ಸರ್ಕಾರದ ಯೋಜನೆಗಳ ಲಾಭವನ್ನು ಜನಸಾಮಾನ್ಯರಿಗೆ ತಲುಪಿಸುವಲ್ಲಿ ಇಂಡಿಯಾ ಪೋಸ್ಟಲ್ ಪೇಮೆಂಟ್ ಬ್ಯಾಂಕ್ ಪಾತ್ರ ಮಹತ್ವದ್ದಾಗಿದ್ದು, ಮುಂದಿನ ದಿನಗಳಲ್ಲಿ ಇದರಿಂದ ಮತ್ತಷ್ಟು ಜನರಿಗೆ ಅನುಕೂಲವಾಗಲಿದೆ.